Sirsi ನಗರದ ಶಿವಾಜಿ ಚೌಕ್ ಬಳಿಯ ಹಳೆ ನಗರಸಭೆ ಕಚೇರಿ ಎದುರಿನಲ್ಲಿ ಚರಂಡಿ ನುಂಗಿ ಕಟ್ಟಡ ನಿರ್ಮಾಣ ಮಾಡುತ್ತಿರುವ ಆರೋಪ ಕೇಳಿಬಂದಿದ್ದು, ಸಾರ್ವಜನಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನಗರದ ಹಲವು ಕಡೆ ಕಾನೂನು ಬಾಹಿರವಾಗಿ ಕಟ್ಟಡ ನಿರ್ಮಾಣ ಕಾಮಗಾರಿ ನಡೀತಾ ಇದೆ. ಕೆಲವೆಡೆ ಚರಂಡಿ ಹಾಗೂ ರಸ್ತೆಯನ್ನ ಅತಿಕ್ರಮಿಸಿಕೊಂಡು ಕಟ್ಟಡಗಳನ್ನು ನಿರ್ಮಿಸುತ್ತಿದ್ದಾರೆ. ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗ್ತಾ ಇರುವ ಶಿರಸಿ ನಗರಕ್ಕೆ ವಿಶಾಲ ರಸ್ತೆ ಹಾಗೂ ಚರಂಡಿ ಅತ್ಯವಶ್ಯ. ಆದರೆ ಇದನ್ನ ಕಾಯ್ದುಕೊಳ್ಳುವ ನಗರಸಭೆಯೇ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅವಕಾಶ ನೀಡುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಶಿವಾಜಿ ಚೌಕ ಬಳಿಯ ಹಳೆ ನಗರಸಭೆ ಕಚೇರಿ ಎದುರಿನಲ್ಲಿ ಕಟ್ಟಡವೊಂದು ತಲೆ ಎತ್ತುತ್ತಾ ಇದ್ದು, ಚರಂಡಿ ಬುಡದಲ್ಲಿಯೇ ಪಿಲ್ಲರ್ ಕಂಬ ನಿರ್ಮಾಣ ಮಾಡಲಾಗ್ತಾ ಇದೆ. ಕೂಡಲೇ ನಗರಸಭೆಯ ಅಧಿಕಾರಿಗಳು ಗಮನಹರಿಸಿ ಸೂಕ್ತ ಕ್ರಮ ವಹಿಸಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಕಟ್ಟಡ ನಿರ್ಮಾಣಕ್ಕೆ ನಗರಸಭೆಯಿಂದ ಅನುಮತಿ ನೀಡಲಾಗಿದ್ದು, ನಕಾಶೆ ಪ್ರಕಾರವೇ ಕಟ್ಟಡ ನಿರ್ಮಿಸಬೇಕೆಂಬ ನಿಯಮ ಇದೆ. ಸ್ಥಳಕ್ಕೆ ಭೇಟಿ ನೀಡಿ ನೋಟಿಸ್ ಕೊಟ್ಟು ಪರಿಶೀಲನೆ ನಡೆಸುತ್ತೇವೆ. ಒಂದು ವೇಳೆ ಕಾನೂನು ಬಾಹಿರವಾಗಿ ನಿರ್ಮಾಣ ಮಾಡಿದರೆ ಅನುಮತಿ ರದ್ದುಪಡಿಸಲಾಗುತ್ತದೆ ಎಂದು ನಗರಸಭೆ ಅಧಿಕಾರಿಗಳು ತಿಳಿಸಿದ್ದಾರೆ.